ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂಬ ಗಾದೆ ಮಾತಿದೆ. ಪ್ರಸ್ತುತ ಶಿಗ್ಗಾವಿ ತಾಲೂಕಿನ ರೈತರಿಗೆ ಇದು ಸೂಕ್ತವೆನಿಸುವಂತೆ ಕಾಣುತ್ತಿದೆ. ತಾಲೂಕಿನ ಸುಮಾರು ಇಪ್ಪತ್ತಕ್ಕೂ ಎಕರೆಯಲ್ಲಿ ಬೆಳೆದ ಮೆಕ್ಕೆಜೋಳ ಹಂದಿಗಳ ಹಾವಳಿಯಿಂದ ನೆಲ ಕಚ್ಚಿ ಬೆಳೆದ ಬೆಳೆಯು ನಾಶವಾಗಿದೆ. ಇದರಿಂದ ರೈತರು ಕಂಗಾಲಾಗಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಪುರಸಭಾ ಅಧಿಕಾರಿಗಳ ಬಳಿ ತಿಳಿಸಿದರೆ ಯಾವುದೇ ಪ್ರಯೋಜನವಾಗಿಲ್ಲ. ಬೆಳೆದ ಎರಡು ಎಕರೆ ಭೂಮಿಯಲ್ಲಿ ಒಂದು ಎಕರೆ ಮಳೆ ನಾಶವಾದರೆ ಇನ್ನೊಂದು ಎಕರೆ ಹಂದಿಗಳ ಹಾವಳಿಯಿಂದ ನಾಶವಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಅಧಿಕಾರಿಗಳಿಗೆ ಹೇಳಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ರೈತರು ತಮ್ಮ ಅಳಲನ್ನ ತೋಡಿಕೊಂಡರು. ರೈತ ಸಂತೋಷ್ ನವಲಗುಂದ್ ಮಾತನಾಡಿ, ಹಂದಿಗಳ ಹಿಡಿಯಲು ಎಲ್ಲ ಪ್ರಯತ್ನಗಳನ್ನ ನಡೆಸಿರುವೆ, ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ಇದರಿಂದ ಹಂದಿಗಳಿಗೆ ವಿಷ ಬಿಡುವ ಬದಲು ನಾವೇ ವಿಷ ತೆಗೆದುಕೊಳ್ಳುವ ಪರಿಸ್ಥಿತಿಯಲ್ಲಿದ್ದೇವೆ ಎನ್ನುವ ದುಃಖಭರಿತ ಮಾತುಗಳನ್ನಾಡಿದರು.
ಪುರಾಣ ಹಂದಿ ಕಾಟ ಭಾಳ ಆಗಿಬಿಟ್ಟೈತೆ ರೀ. ಇದ್ರ ಬಗ್ಗೆ ಅವರು ಕುಂಚಿಕೋರ್ಗೆ ಹೋಗಿ ಹೇಳಿದ್ವಿ, ಪುರಸಭೆಗೆ ಹೇಳಿದ್ವಿ. ಅವ್ರು ಯಾರು ಏನು ಇದ್ರ ಬಗ್ಗೆ ಏನು ಕ್ರಮನ ತೊಗೊಳಕ್ ತಯಾರಿಲ್ಲ. ಅದ್ರ ಬಗ್ಗೆ ನಾವು ರೈತರು ಇದು ಲುಕ್ಸಾನಿ ನೋಡಿ ಸಾಕಾಗಿಬಿಟ್ಟೈತೆ ರೀ ನಮ್ಗೆ ಜೀವನ. ಅವ್ರಿಗೆ ಹಂದಿಗೆ ವಿಷ ಇಡೋದು ಬದ್ಲಿ ನಾವೇ ವಿಷ ತೊಗೊಳೋ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಹಂದಿಗೆ ವಿಷ ಇಟ್ಟಿದ್ವಿ, ಬಲಿ ಹಾಕೋದು ಇದು ಎಲ್ಲ ಕಡೆ ನಾವು ಬಲಿ ಹಾಕ್ಕೊಂಡು ನಾವು ಸಾಯೋ ಪರಿಸ್ಥಿತಿ ಬಂದದ ನೋಡಿರಿ. ಆರು ಎಕರೆ ಐತ್ರಿ ಇದು. ಅದ್ರಾಗ ಒಂದು ಎಕರೆ ಎರಡು ಎಕರೆ ಲುಕ್ಸಾನಿನ ಮಾಡ್ಯಾವ್ರಿ. ಇನ್ನು ಮೂ ಗೊಂಜಾಳ ಬರೋ ಮಟ ಅಂತಂದ್ರೆ ಓಟು ಹಾಳಾಗೆ ಹೋಗ್ತೈತೆ ರೀ ಇದು ಆರು ಎಕರೆ.
ನೀವು.
ಅದೇ ರೀತಿ ರೈತ ಈರಣ್ಣ ನವಲಗುಂದ ಮಾತನಾಡಿ, ಆರು ಎಕರೆಯಲ್ಲಿ ಎರಡು ಎಕರೆ ಬೆಳೆ ಹಂದಿಗಳ ಹಾವಳಿಯಿಂದ ನಾಶವಾಗಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಪುರಸಭೆ ಅಧಿಕಾರಿಗಳಿಗೆ ತಿಳಿಸಿದರು. ಪುರಸಭೆ ಅಧಿಕಾರಿಗಳು ಇತ್ತ ಗಮನ ಹರಿಸಿಲ್ಲ, ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು. ಪುರಸಭೆ ಸದಸ್ಯರಾದ ರಮೇಶ್ ವನಳ್ಳಿ ಮಾತನಾಡಿ, ಸುಮಾರು ಹದಿನೈದು ದಿನಗಳ ಹಿಂದೆ ರೈತರು ನನಗೆ ಹಂದಿಗಳ ಹಾವಳಿಯ ಬಗ್ಗೆ ತಿಳಿಸಿದ್ರು. ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೆ ಹೇಳಿದ್ರು, ಅಧಿಕಾರಿಗಳು ಕರೆಗೆ ಸ್ಪಂದಿಸುತ್ತಿಲ್ಲ ಎಂದರು.
ನೋಡ್ರಿ, ಪೂರ್ತಿ ಹೊಲನ ಹಾಳು ಮಾಡೇವ್ರಿ, ಏನು ಉಳಿಸಿಲ್ಲ ಇದ್ರಾಗ. ಮೊನ್ನೆ ಸಿಕ್ಕಾಪಟ್ಟಿ ರೊಕ್ಕ ಖರ್ಚು ಮಾಡಿ ಗೊಬ್ಬರ ಹಾಕಿ ಇವನ್ನೆಲ್ಲ ಬೆಳೆಸೇವ್ರಿ. ಓ ಸಂಧಿ ಏನು ಇಲ್ಲಾಬಾರ್ದು, ಆ ಕಡೆ ಹೊಡೆದ್ರೆ ಈ ಕಡೆ ಹೋಗ್ಕೋರಿ, ಈ ಕಡೆ ಹೊಡೆದ್ರೆ ಆ ಕಡೆ ಹೋಕ್ಕೋ, ಓ ಸತ್ತಿಂದ ಹಾಗೆ ಮಾಡ್ಯಾವು. ಇನ್ನು ಪರಿಹಾರ ಇಲ್ಲ. ಇವು ಹೋಗಿ ಅವ್ರಿಗೆ ಹೇಳಿದ್ರೆ ಇವ್ರಿಗೆ ಹೇಳಿ ಅಂತಾರ, ಇವ್ರಿಗೆ ಹೋಗಿ ಹೇಳಂದ್ರೆ ಅವ್ರಿಗೆ ಹೇಳಂತಾರ. ಯಾರಿಗಂತ ಹೇಳನ್ರಿ ನಾವು? ಎಲ್ಲ ಮಾಡೋದು ಮುಗಿದು ಹೋಗೈತ್ರಿ. ಇನ್ನು ಮುಂದಿನ ಅಂಕರ ಆ ದೇವ್ರ ನೋಡ್ಕೋಬೇಕ್ರಿಪ್ಪ ನಮ್ದು.
ಶಾ ಶಾಲಿ ಅಂತಕ್ಕೆ ನಮ್ಮದು ನಾಲ್ಕು ಎಕರೆ ಜಮೀನಿದೆ. ಅದರಲ್ಲಿ ಹಂದಿಗಳ ಊರಿನಲ್ಲಿ ಬಿಟ್ಟಂಥ ಹಂದಿಗಳ ಹಾವಳಿಯಿಂದ ಎರಡು ಎಕರೆ ಹೊಲನ ಪೂರ ಮೇಯ್ದುಬಿಟ್ಟು ಭಾಳ ನುಕ್ಸಾನ್ ಐತಿ. ನಮ್ದು ಸಂಬಂಧಪಟ್ಟ ಅಧಿಕಾರಿಗಳು ಬೇಗನೆ ಬಂದು ಇದಕ್ಕೊಂದು ಹಂದಿಗಳನ್ನು ಹಿಡಿಸುವಂಥ ಪ್ರಯತ್ನವನ್ನು ಮಾಡ್ಬೇಕೆಂದು.
ಜನಪ್ರತಿನಿಧಿಗಳ ಮಾತುಗಳನ್ನೇ ಅಧಿಕಾರಿಗಳು ನಿರ್ಲಕ್ಷಿಸುತ್ತಿದ್ದಾರೆ. ಹೀಗಾದ್ರೆ ಸಾಮಾನ್ಯ ಜನರ ಗತಿ ಏನು ಎಂಬ ಪ್ರಶ್ನೆ ಮೂಡುವಂತಾಗಿದೆ. ಅದೇನೇ ಆಗಲಿ, ಹಂದಿಗಳ ಹಾವಳಿಗೆ ಕಡಿವಾಣ ಹಾಕಿ ನಷ್ಟವಾದ ರೈತರಿಗೆ ಬೆಳೆ ಪರಿಹಾರ ಕೊಡುವಲ್ಲಿ ಸಫಲವಾಗುತ್ತಾ ಎಂಬುದನ್ನ ಕಾದು ನೋಡಬೇಕಿದೆ. ಶಾಸಕರು ಇತ್ತ ಗಮನ ಹರಿಸಿ ರೈತರಿಗೆ ಆದ ನಷ್ಟವನ್ನ ಭರಿಸುವಲ್ಲಿ ಯಶಸ್ವಿಯಾಗುತ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ. Suresh Yaligara, nine live news, Shiggavi.